ನಿಮಗೆ ಇದು ಎಷ್ಟು ಬಟ್ಟೆಗಳನ್ನ ತಗೊಂಡು ಹೋಗಿದ್ರಿ ಅಂತ ಹೇಳಿ ನೀವು ಎಷ್ಟು ನೀವು ಹಾಕ್ತಿದ್ದ ಬಟ್ಟೆಗಳ ಮೇಲೆ ನಮ್ಮ ಕಣ್ಣಿತ್ತು.
ಹ್ಮ್.
ಯಾವ್ದು ಹಾಕ್ತಾರೆ ನೆಕ್ಸ್ಟ್, ಯಾವ್ದು ಹಾಕ್ತಾರೆ, ಯಾವ ಥರದ್ದು ಏನು ಈ ಸೀರೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ವೆರೈಟಿ ವೆರೈಟಿ ಹಾಕ್ತಿದ್ರಿ.
ಹ್ಮ್.
ಮೇ ಬಿ ಒಂದು ತೌಸಂಡ್ ತಗೊಂಡೋಗ್ಬಿಟ್ಟಿದ್ರೆ ಹೇಗೆ ಅಂತ ಹೇಳಿ.
ಅಯ್ಯಯ್ಯೋ, ಇಲ್ಲ ಇಲ್ಲ, ಅಲ್ಲಿ ಸಿ ಬಿಗ್ ಬಾಸ್ ಮನೇಲಿ ಏನಾಗ್ತಾ ಇತ್ತು ಅಂದರೆ ಪ್ರತಿ ವೀಕೆಂಡು ನಮಗೆ ಮನೆಯಿಂದ ಬಟ್ಟೆಗಳು ಬರೋದು. ಸೊ ನನ್ನ ಟೀಮಲ್ಲಿ ವರ್ಷಿಣಿ ಮತ್ತು ಸಹನಾ ಅವರು ನನ್ನ ಡಿಸೈನರ್ಸ್ ಇಬ್ಬರೂ.
ಓಕೆ.
ಸೊ ಅವರು ನನಗೆ ವೀಕ್ ವೀಕೆಂಡ್ಸ್ಗೆ ಏನೇನು ಬೇಕೋ ಆ ವೀಕ್ ಪೂರ್ತಿಗೆ ಬಟ್ಟೆಗಳನ್ನ ಕಳಿಸೋರು. ಸೊ ಹಾಗೆ ನಾನು ಇಲ್ಲಿಂದ ಹೊತ್ಕೊಂಡು ಹೋಗೋ ಅಷ್ಟು ಸ್ಪೇಸ್ ಇರಲಿಲ್ಲ. ಬಟ್ ಎಸ್, ಮೈ ನನ್ನ ಟೀಮ್ಗೆ ಎಲ್ಲ ಕ್ರೆಡಿಟ್ಸ್ ಹೋಗುತ್ತೆ.
ಓಕೆ, ಎಲ್ಲ ಅದ್ಭುತವಾದ ಬಟ್ಟೆಗಳನ್ನ ಹಾಕಿದ್ರು.
Thank you, thank you so much.
yes, Finally ಎಲ್ಲರ ಪ್ರೀತಿಯನ್ನು ಗಳಿಸಿದ್ರಿ. ಇವನ್ ನಾವುಗಳು ಕೂಡ ತುಂಬ ಇಷ್ಟಪಟ್ಟು ನಿಮ್ಮನ್ನ ಇಂಟ ಇಂಟರ್ವ್ಯೂ ಥರ ಒಂದು ಫ್ರೆಂಡ್ ಜೊತೆ ಮಾತಾಡ್ತಿದ್ದೀವಿ ಅನ್ನೋ ಫೀಲ್ ನನಗಂತೂ ಇದೆ. ಎಲ್ಲರೂ ತುಂಬ ಪ್ರೀತಿಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಏ ಅಲ್ಲಿ ಬಿಗ್ ಬಾಸಲ್ಲಿ ಸುದೀಪ್ ಸರ್ ಕೂಡ ಹೇಳ್ತಾರೆ, ತುಂಬ ತಾಯಂದಿರು ಹುಟ್ಕೊಂಡಿದ್ದಾರೆ ನಿಮಗೆ ಅನ್ನೋ ಥರ.
ಹೌದು ಹೌದು
ಆ ತಾಯಂದಿರಿಗೆ ಏನು ಹೇಳ್ತೀರಾ, ಆ ತಂದೆಂದಿರಿಗೆ ಏನು ಹೇಳ್ತೀರಾ, ಐಶ್ವರ್ಯ ನನ್ನ ಮಗಳು ಅನ್ನೋ ಥರ ಪ್ರೀತಿ ಕೊಡುವಂಥವ್ರಿಗೆ ಏನು ಹೇಳ್ತಾರೆ? ನಿಮ್ಮ ಹತ್ರ ಬಂದು ಹೇಳೋಕ್ಕಾಗದಿದ್ರು ಕೂಡ ದೂರದಿಂದಲೇ ನಿಮ್ಮನ್ನು ಇಷ್ಟಪಡ್ತಾರೆ, ಅವ್ರಿಗೆಲ್ರಿಗೂ ಕೂಡ ಏನು ಹೇಳೋಕೆ ಇಷ್ಟಪಡ್ತೀರಾ?
ಹೌದು. ಸಿ ಫಸ್ಟ್ ಆಫ್ ಆಲ್ ಕಲಾವಿದರಿಗೆ ಇಡೀ ಆ ರಾಜ್ಯ ಏನಿರುತ್ತೋ, ನಾನು ಕರ್ನಾಟಕದ ಕಲಾವಿದೆ ಆಗಿದ್ದೀನಿ. ಸೊ ಆ ಕರ್ನಾಟಕ ಜನತೆ ಏನಿದೆಯೋ ನನ್ನ ಬಂಧು ಬಳಗನೇ ಆಗಿರ್ತಾರೆ. ಒಬ್ಬರು ಕಲಾವಿದೆ ಆಗಿ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಾದಮೇಲೆ ಇನ್ನಷ್ಟು ತಾಯಿ ತಂದೆಯವರು ಬಂಧು ಬಳಗರು ಹುಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಆಶೀರ್ವಾದ, ತುಂಬ ಪ್ರೀತಿ ಕೊಡ್ತಾ ಇದ್ದಾರೆ. ಅದು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೇ ಗೊತ್ತಾಗ್ತಾ ಇದೆ ಎಷ್ಟು ಪ್ರೀತಿ, it's pouring, ನನಗೆ it's over flowing ಅಂತಲೇ ಹೇಳ್ಬೋದು. I am grateful. ತುಂಬ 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 thanks ನಿಮ್ಮೆಲ್ಲರ ಪ್ರೋತ್ಸಾಹ ಪ್ರೀತಿಗೆ ತುಂಬ thanks. ಇನ್ನಷ್ಟು ಬಿಗ್ ಬಾಸ್ ಎಂಡ್ ಅಲ್ಲ, ಇನ್ನಷ್ಟು ಪ್ರಾಜೆಕ್ಟ್ಗಳ ಮುಖಾಂತರ ನಿಮಗೆ ಮನೋರಂಜನೆನ ನೀಡ್ತೀನಿ ಒಬ್ಬ ಕಲಾವಿದೆಯಾಗಿ ಅಂತ ಹೇಳ್ಬೋದು. ಎಸ್.
ಓಕೆ, ಮುಂದೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.